ಹಾಯ್, ಹಲೋ, ಇದು ಟ್ರಾವೆಲಿಂಗ್ ಫ್ಯಾಮಿಲಿ. ಬೆಂಗಳೂರಲ್ಲಿ ಫೋಟೋ ಎಕ್ಸಿಬಿಷನ್ ಇತ್ತು. ಸೊ ನಾನು ಪ್ರಾಪ್ಸ್ ಐಟಮ್ಸ್ಗಳು ತೊಗೊಳೋದಿತ್ತು. ಸೊ ಫ್ಯಾಮಿಲಿ ಜೊತೆ ತೊಗೊಂಬರೋಣ ಅಂತ ಹೊರಟೆ. ತಾಯಿ ಬರಗೇರಿ ದರ್ಶನ ಪಡ್ಕೊಂಡು ದುರ್ಗ ಬಿಟ್ವಿ. ಮಕ್ಕಳಿದಾವಂತ ಲೈಟಾಗಿ ಏನಾದ್ರು ತಿಂಡಿ ಮಾಡ್ಕೊ ಅಂತ ಅಮ್ಮಂಗೆ ಹೇಳಿದ್ರೆ, ಅಮ್ಮ ಒಂದು ಕುಕ್ಕರ್ ಒಳಗಡೆ ಏನೋ ಒಂದು ಮಸಾಲ ಥರ ರೈಸ್ ಐಟಮ್ ಏನೋ ಮಾಡ್ಕೊಂಡು ಇಟ್ಕೊಂಡ್ರು. ಸೊ ಅದನ್ನು ತಿನ್ಕೊಂಡು ಹೊರಟ್ವಿ. ಒಂದಿನ ಮುಂಚೆ ಹೋಗ್ತಾ ಇರೋದ್ರಿಂದ ಹಾಗೆ ಒಂದು ಸಣ್ಣ ಟ್ರಿಪ್ ಮಾಡ್ಕೊಂಡು ಹೋಗೋಣ ಅಂತ ನಾವು ಮೊದಲು ಹೊರಟಿದ್ದೆ ಕುಣಿಗಲ್ ಪಂಚಮುಖಿ ಆಂಜನೇಯ. ಪಂಚಮುಖಿ ಆಂಜನೇಯನ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದೆ ಯಡಿಯೂರಿಗೆ. ಗುರುಗಳ ಆಶೀರ್ವಾದ ಪಡೆದ್ವಿ, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹೊರಟಿದ್ವಿ, ಹೊರಟ್ವೇನೋ ಆದಿಚುಂಚನಗಿರಿಗೆ. ಆದಿಚುಂಚನಗಿರಿ ಮಠ ಎಲ್ಲ ಸುತ್ತೋರೆಷ್ಟೊತ್ತಿಗೆ ಅಲ್ಲಿ ಅಲ್ಲೇ ಸಂಜೆ ಆಯಿತು ನಮಗೆ. ನಿನ್ನ ಮೇಲ್ಕೋಟೆಲ್ಲಿ ಹೋಗಿ ನೈಟ್ ಆಟ ಆಗೋಣ ಅಂತ ಸೊ ಅಲ್ಲಿಂದ ಮೇಲ್ಕೋಟೆಗೆ ಹೊರಟ್ವಿ. ಕಮ್ಮಿ ಬಜೆಟ್ಗೆ ಒಂದು ಒಳ್ಳೆ ರೂಮ್ ಸಿಕ್ತು. ಮೇಲ್ಕೋಟೆಯಲ್ಲಿ ಅಯ್ಯಂಗಾರ್ ಪುಳಿಯೋಗರೆನೇ ಫೇಮಸ್ಸು. ಎಲ್ಲರೂ ಬೆಳಗ್ಗೆ ತಿಂಡಿನೇ ಅದನ್ನೇ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮೇಲ್ಕೋಟೆ ಸುತ್ತಮುತ್ತ ಸುತ್ತಕೊಂಡು ನಾವು ಬೆಂಗಳೂರಿಗೆ ಹೋಗೋಷ್ಟೊತ್ತಿಗೆ ಅಲ್ಲೇ ಈವ್ನಿಂಗ್ ಆಗೋಗ್ಬಿಡ್ತು. ಸೊ ಬೆಂಗಳೂರು ಟ್ರಾಫಿಕ್ ನೋಡಿ ಅರ್ಧ ಮನೆಗಿರೋರೆಲ್ಲ ಸುಸ್ತಾಗೋಗ್ಬಿಟ್ರು. 30 ಕಿಲೋಮೀಟ್ರ್ ಹೋಗೋಕ್ಕೆ 2 ಅವರ್ ತೊಗೊಂಡಿದ್ದೀವಿ, ಸುಸ್ತಾಗೋಗ್ಬಿಟ್ವಿ. 7 ಗಂಟೆಗೆ ಅಲ್ಲಿ ಎಕ್ಸಿಬಿಷನ್ ಮುಗಿತಾ ಬಂತು. ಹಾಗಾಗಿ ಏನು ಶಾಪಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತೆ ಒಂದು ದಿನ ಮತ್ತೆ ನಾವು ರೂಮ್ ಮಾಡಲಿಕ್ಕೆ ಮಾಡಬೇಕಾಯಿತು ಬೆಂಗಳೂರಲ್ಲೇ. ಮತ್ತೆ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ದುರ್ಗ ಕಡೆ ನಮ್ಮ ಪ್ರಯಾಣ. Back to Durga. Thank you for watching.